ಈ ಕರೋನಾ ಬತ್ತಲ್ರಿ. ಕರೋನಾ ಬರನ್ನ ರೀ ಇಲ್ಲೇ ಕುರಿಯಾಗ ಬಂದು ಬಿಟ್ಟಿನ್ರಿ. ಇಲ್ಲೇ ಕುರಿ ಮೇಯ್ಸ್ಕೋತ ಉಳಿದಿನ್ರಿ. ಹೊಳ್ಳಿ ನಾನು ಹೋಗ್ಲಿಲ್ರಿ.
ಅವರು ಕಳ್ಸಲಿಲ್ಲ ನಿನ್ನ?
ನಾನು ಅಪ್ಪಾರು ಕಳ್ಸಲಿಲ್ಲ.
ಈಗ ನಿಂಗೆಲ್ಲ ಗುರ್ತು ಸಿಗ್ತಾವ ಮರಿ ಇದ್ರಾಗ?
ಹ್ಞೂ.
ಈಗ ಈ ಕುರಿ ಒಂದ್ ಯಾರು ಬ್ಯಾರೆದಾರ ಕುರಿ ಹೋದ್ರೆ ನಿಂಗೆ ಗುರ್ತು ಸಿಗ್ತಾವ?
ಗೊತ್ತಿರ್ತೇವೆ.
ಹಾ.
ಇದ ಕುರಿ ಇಲ್ಲ ಅನ್ನೋ ಗೊತ್ತಾಗತ್ತೆ.
ಅದೇಂಗ್ ಗೊತ್ತಾಕೈತಿ ನಿಂಗೆ? ದೊಡ್ಡ ಮಂದಿ ಮಾಡಿದಂಗೆ ಮಾಡ್ತೀಯಲ್ಲ ನೀನು, ಎಲ್ಲ ಗೊತ್ತಾಕೈತಿ ನಿನಗೆ?
ನಾ ಸಣ್ಣ ಇದ್ದಂಗ ಜೊತೆ ಹೋಗೋದಲ್ರಿ.
ಇದ್ರಾಗ ಅದೇ.
ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹೆಣ್ಮರಿ ಯಾಕೆ ಮಾರಂಗಿಲ್ಲ?
ನನ್ ಮರಿ ಕುರಿ ಆಗ್ಬೇಕಲ್ರಿ ಭಾಳ ಅಷ್ಟ.
ಕುರಿ ಭಾಳ ಮಾಡ್ಬೇಕು. ಎಷ್ಟು ಮಾಡ್ಬೇಕಂತ ಕನ್ಸೈತಿ ನಿನ್ ಕುರಿ?
ಕುರಿ ಎಲ್ಲ ಕಬ್ಬಿನ್ಯಾಗ ಐತಿ ಹೋಗ್ತಾವಲ್ರಿ ಆದ್ರೆ.
ಇದು ಪಿರ್ಪಿರುದು ನಿಂಗೆ? ಬಾಯಿ ಇಟ್ಕೊಂಡ ಪಟ್ಟಿಗೆ ಬಂದ್ಬಿಡ್ತಾವ ಕುರಿ ಹೊಸು.
ಹಾಂ. ಹಿಂಗ್ ಹೋಗುದ್ರಿ.
ಕುರಿ ಆತಾವ ಮತ್ತೀಗ.
ಹಿಂಗ್ ಹೋಗುದ್ರಿ. ಕುರಿ ಕಾಯಕ್ ಯಾರು ಬರ್ಲ ಅಂತಾರ ಬಿಡ್ರಿ. ಎಲ್ಲಾರು ರೀ ಬರೀ ಗೌಂಡಿ ಕೆಲ್ಸಕ್ಕೆ ಹೋಗ್ತಾರ್ರಿ. ದಿನ 400-500 ರೂಪಾಯಿ ಕೊಡ್ತಾರ್ರಿ. ಗೌಂಡಿ ಕೆಲ್ಸಕ್ಕೆ ಹೋಗ್ತಾರೆ.
ಏನ್ ಮಾಡತ್ತೀರಿ ನೀವು? ಮುಳ್ ಚುಂಚಾವ? ನೀವು ತೆಗಿತೀರಿ ಹೆಂಗ?
ಹಾಂ, ನಾವು.
ಗೊತ್ತಾಕೈತಿ ನಿಮ್ಗೆ ಹೆಂಗ ಹೆಂಗ ತೆಗಿಯೋದ?
ಗೊತ್ತಾಕೈತ್ರಿ.
ಹಾ.
ಹಾಂ.
ಸಾಲಿ ಹೋಗಲ್ಲ ನೀ?
ಇಲ್ಲ.
ಸಾಲಿ ಹೋಗಲ್ಲ? ಕುರಿಯಾಗದಿ ಸಣ್ಣಾಗಿಂದ ಇರ್ತಾಗಿಂದ?
ಹಾಂ, ಕುರಿಯಾಗ.
ಒಂದನೇತೇನು ಹೋಗಿಲ್ಲ?
ಹೋಗೇನ್ರಿ, 5ನೇ ತಿಂಗಳ.
ಐದನೇದು ಕಲ್ತಿದ್ದೆ.
ಹಾಂ.
ಹ್ಞೂ ಹ್ಞೂ ಬೆರ್ಕಿದೆ ಬಿಡಿ ನೀವು ಮತ್ತೆ.
ಇಲ್ರಿಪ್ಪ.
ಇಲ್ಲ, ಒಟ್ಟ ಕುರಿ ಮೂಳ ಈಗ ತೆಗ್ಯಾವಣೆ ಅದ.
ನಾವು ಕುಂಟಾಕತ್ತಾವಲ್ರಿ ಮುಳ್ಳು ತುಳ್ದ.
ಹಾಂ, ಈಗ ಎದ್ರ ಸಂಬಂಧ ಕೊಟ್ಟೈತಿ ಹೆಂಗೆ ಗೊತ್ತಾಗೋದು ನಿಂಗೆ ಅದು?
ಈ ಮುಳ್ಳು ತುಳ್ದಿರ್ತಾವ್ರಿ. ಬೇಕಾರೆ ಇಲ್ಲಿ ಬಾತಿರ್ತಾವ್ರಿ ಅಂತ.
ಹಾಂ.
ನೋಡ್ಕೊಂಡು ನೋಡಿದ್ರಿ.
ಹ್ಞೂ ಹ್ಞೂ ಅದಕ್ಕೇನು ಔಷಧಿ ಏನೀಗ?
ಅದಕ್ಕೆ ರೀ ಒಂದು ಇಂಜೆಕ್ಷನ್ ಐತ್ರಿ.
ಹಾಂ.
ಒಂದು ಇಂಜೆಕ್ಷನ್ ಮಾಡಿಬಿಡುದ್ರಿ.
ಇಂಜೆಕ್ಷನ್ ಹೆಸರೇನು? ಪೆನ್ಸಿಲ್?
ಪೆನ್ಸಿಲ್ ರೀ.
ಹಾಂ, ನಂಗೂ ಗೊತ್ತೈತಿ, ಕರೆಕ್ಟ್ ಐತಿಲ್ಲ ನಂದು?
ಹಾಂ, ಕರೆಕ್ಟ್ ಐತ್ರಿ.
ನಾವು ಸ್ವಲ್ಪ ಸ್ವಲ್ಪ ಸಾಲಿ ಕಲ್ತೇನು. ಹಾಂ, ನೀವು ಹೋಗಲ್ಲ ಸಾಲಿಗೆ?
ನಾವು ಹೋಗಲ್ರಿ.
ಹಾಂ, ಕುರಿ ಅಳಗಾಡತ್ತಲ್ಲ ಇದು?
ಬಿಡಿ ಬಿಡಿ.
ಯಾಕೆ ಈಗ ಸಿಗೋಲ್ತ?
ಅದು ಬಾತೈತ್ರಿ.
ಬಾತೈತೇನ? ಹ್ಞೂ ಹ್ಞೂ.
ಇಲ್ಲಿ ಬಾತೈತಿ ನೋಡ್ರಿ.
ಈಗ ಏನು ಔಷಧಿ ಏನು ಅದಕ್ಕೆ ಬಾತಿದ್ಗ?
ಪೆನ್ಸಿಲ್ ಮಾಡಿಬಿಡುದ್ರಿ.
ಪೆನ್ಸಿಲ್ ಕಡಿಮೆ ಆಕೈತಿ ಪೆನ್ಸಿಲ್ ಮಾಡಿದ್ರೆ?
ಹ್ಞೂ. ಕಡಿಮೆ.
ಹಾಂ, ಅವ್ರೇನು ಆಗ್ಬೇಕು ನಿನ್ಗೆ?
ಅವ್ರಿ ಕಾಕ.
ಕಾಕಾ?
ಹಾಂ.
ನೀನು ಬೆರ್ಕಿದೆ ಬಿಡು ಮತ್ತೆ, ಕಾಕಾರ ಕುಂದ್ರಿಸಿ ನಿನ್ನ ಕುಂಟು ನೋಡತ್ತೆ ಅಂದ್ಮ್ಯಾಗ. ಹಾಂ, ಈಗ ಮರಿ ಹಾಲು ಬಲ್ ನೀನ ಕೊಡಿಸ್ತೆ?
ಹಾಲು ಕುಡಿಸ್ತೀವ್ರಿ.
ಹಾಂ.
ಅವ್ರ ತಾಯಿಗೂ ಕುಡಿತಾವ್ರಿ.
ಹಾಂ, ಹೆಸರೇನಿಂದ?
ಶಿವಾನಂದ.
ಸಾಲಿ ಹೆಂಗೆ ಬಿಟ್ಟಿ?
ಕುರಿ ಕಾಯಾಕ್ರಿ ಮಂದಿ ಇಲ್ದಾರ್ಕ ಬಿಟ್ಟಿನಿ.
ಮಂದಿ ಇಲ್ಲಾರಕ ಸಾಲಿ ಬಿಟ್ಟು ಬಿಟ್ಟಿ. ತೋ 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 ಇಲ್ಲರ ಹೋಗಾವಿದ್ದಿ ನೀನು?
ಏ, ಹೊಕ್ಕಿನ್ರಿ.
ಹಾಂ.
ಮಂದಿ ಇಲ್ದ ಕರೋನಾ ಬತ್ತಲ್ರಿ.
ಹಾಂ.
ಅವಾಗಿಂದ ಬಿಟ್ಟಿನ್ರಿ.
ಅಬ್ಬಬ್ಬಬ್ಬ, ಈಗ ಎಷ್ಟನೇತೆ ಹೋಗಿದ್ದೆ ಹೋಗಿದ್ದೆ ಅಂದ್ರ?
ಈಗ ಎಂಟನೇತಿ ಹೋಗಿದ್ದೀನಿ.
ಅಲ್ಲ ಅಲ್ಲ ಅಲ್ಲ, ಮೋಸ ಆತಲ್ಲ ನಿನ್ನ ಜೊತೆ. ಮತ್ತೆ ಹೆಂಗೆ ಈಗ ನಿಂದ ಕುರಿಯಾಗ ಏನು ಮುಂದೆ ನೀನು?
ಕುರಿಯಾಗ.
ಕುರಿಯಾಗ ಹೆಣ್ಣು ಕೊಡಂಗಿಲ್ಲ ಅಂತಾರಲ್ವ?
ಏನು ಮಾಡಕ್ಕಲ್ರಿ.
ಮತ್ತೆ ಹೆಂಗೆ ಈಗ ನಿಂದ?
ಕೊಡ್ತಾರಲ್ರಿ ನಮ್ಮ ಮಾವ.
ಮಾವ ಕೊಡ್ತಾನ? ಮಾವ ಹೇಳಿಟ್ಟೇನೆ ಹೆಂಗ?
ಏ, ಏನ್ರಿ.
ಹಾ, ಮಾವನ ಮಗಳು ಅದಾಳ ಇಲ್ಲ ಮತ್ತೆ?
ಏ, ಅದಾರ್ರಿ.
ಅದಾಳ. ಒಟ್ಟು ಹೇಳಿಟ್ಟಿ ಮಾವ ಹೆಣ್ಣು ಕೊಡ್ಬೇಕಂತೇಳಿ.
ಹಾಂ ರೀ.
ಆಕೆ ಸಾಲಿ ಕಲ್ತಂದ್ರ?
ಇಲ್ರಿ.
ಹಾ.
ಕೊಡ್ತಾರ.
ಸಾಲಿ ಕಲ್ತಂದ್ರ ಮತ್ತೆ ನಿನ್ನ ಮಾಡ್ಕೊಂಗಿಲ್ಲ ಅಂದ್ರೆ ಹೆಂಗೆ ಮತ್ತೆ ಮುಂದೆ?
ಅವ್ರ ಅಪ್ಪರತಿ ಕೊಡ್ತಾರಲ್ರಿ.
ಕೊಡ್ತಾರ, ಬಿಡುಂಗಿಲ್ಲ ಒಟ್ಟು ಮಾವನ.
ಹ್ಞೂ.
ಹಾ, ನೀನು ಇದನ್ನ ಮಾಡ್ಕೊಂಡು ಹೋಗ ಮುಂದೆ ಕುರಿ ಕಾಯ್ಕೊಂತ.
ಐದು.
ದೊಡ್ಡ ಮಂದಿ ಮಾಡಿದಂಗೆ ಮಾಡ್ತೀಯಲ್ಲ ನೀನು, ಎಲ್ಲ ಗೊತ್ತಾಕೈತಿ ನಿನಗೆ. ಹ್ಞೂ.
ನಾ ಸಣ್ಣ ಇದ್ದ ಜೊತೆ ಹೋಗೋದಲ್ರಿ.
ಇದ್ರಾಗ ಅದೇ.
ಗೊತ್ತಾಗತ್ತೆ.
ಹ್ಞೂ ಹ್ಞೂ ಅವ್ರು ದೊಡ್ಡವ್ರಿಗೆ ಗೊತ್ತಾಗಂಗಿಲ್ಲ ಅದು ಏನಾಗೈತೆ ಅನ್ನೋದು. ನೀ ಕಂಡು ಹಿಡಿತಿಪ್ಪ, ಬಲು ಹುಷಾರದಿ ನೀನು.
ಹಿಂಗೆ ಹಳ್ಳ ಸೇರಿರ್ತಾವ್ರಿ, ಇಂಥ ಹಳ್ಳ ಇರ್ತಾವಲ್ರಿ ದಮರ್ರ. ಅವು ಹಳ್ಳ ಸೇರಿ ಬಿಟ್ಟಿರ್ತಾವ್ರಿ, ಅವನಕ ಸಿಕ್ಕೊಂಡು ಕುಂತಿರ್ತಾವ್ರಿ.
ಮುಳ್ಳು ಸೇರಿರ್ತಾವ, ಹಳ್ಳ ಸೇರಿರ್ತಾವ.
ಹಾಂ ರೀ.
ಹಸಿ ಇರ್ತಾವ ಇಲ್ಲಿ ಮಳಿಗೆ?
ಮಳಿಗೆ ರೀ, ನೆನದು ಅಂದ್ರ ರೀ, ಮಳ್ಯಾಗ ನಿಂತ್ ನಿಂತ್ರಿ ಚುಂಚ್ರಿ ಕುಂಟ್ ಬಿಡ್ತಾವ್ರಿ.
ಹ್ಞೂ ಹ್ಞೂ ನೀವೆಷ್ಟು ಮಂದಿ?
ನಾ ಒಬ್ಬವನ ರೀ, ನಮ್ಮ ಅಕ್ಕ ಒಂದು ತಂಗಿ ಒಂದು ಮೂರು ಮಂದಿ.
ಅವರು ಸಾಲಿ ಹೋಗಲ್ಲ?
ಅದು ಸಾಲಿ ಹೋಗ್ತಾರ.
ನೀನ ಕದ್ ಬಿಟ್ಟಿ ಕೊಳ ಕೊಡ್ಲಿ ಹಾಕೊಂಡ್ಬಿಟ್ಟು. ಈ ಮರಿ ಏನು ಹಿಂಗೆ ಹಿಂಗೆ ಹುಟ್ಟಿತ್ತಲ್ಲ ಇದ? ಅಲ್ಲ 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 ಅಲ್ಲ, ವಿಚಿತ್ರ ಮರಿ ಹುಟ್ಟಿತ್ ಬಿಡುದು.
ಐದು ಕಾಲ್ದಾವ್ರಿ, ಇದು ಒಂದೇ ಕಾಲು ಬೇರೆ ಐತ್ರಿ. ಇದು ಕಾಲು ಊರಂಗಿಲ್ರಿ.
ಊರಂಗಿಲ್ಲದ, ಐದು ಕಾಲಿನ ಮರಿ ಇದೆ.
ಐದು ಕಾಲಿಂದ.
ಗೈಸ್ ನೋಡ್ರಿ, ಐದು ಕಾಲಿನ ಮರಿ. ಯಾವಾಗ ಹುಟ್ಟಿದ್ದು? ಒಂದ ಹುಟ್ಟೈತಿನ ಹೆಂಗಿದೆ?
ಇದು ಒಂದ ಹುಟ್ಟಿದ್ರಿ, ಇದು ಕುರ್ದಿನ ರೀ. ಹುಟ್ಟಿ ಒಂದು 20 ದಿನ ಆತ್ ನೋಡ್ರಿ ಈಗ.
ಹಾ, ನೋಡ್ರಿ ಗೈಸ್, ಇದು ವಿಶೇಷ ಮರಿ. ಹಿಂಗೆ ಜಾಸ್ತಿ ಹುಟ್ಟಂಗಿಲ್ಲ. ಐದು ಕಾಲ ಅದಾವ ನೋಡ್ರಿ ಇದಕ್ಕೆ. ಟೋಟಲ್ ಐದು ಕಾಲ ಅದಾವ. ಹಿಂಗೆ ಜಾಸ್ತಿ ಅವು ಹುಟ್ಟಂಗಿಲ್ಲ. ಆ ತಪ್ಪಕಟಾಗಿ ಹುಟ್ಟೈತಂತ್ರಿ. ಹಾಂ ಹಾಂ ವಿಶೇಷ ರೀ ಇದು ಹಿಂಗೆ ಹುಟ್ಟವ. ನುಚ್ಚು ಹಾಕ್ತಿರಲ್ಲ?
ನುಚ್ಚು ಹಾಕ್ತೀವಿ, ಹಾಕ್ಯಾವ್ರಿ ಈಗ ನುಚ್ಚು. ಟಗರ್ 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 ಮರಿ ರೀ. ಟಗರ್ ಮರಿ ಇಂಥವು ದೊಡ್ಡ ರೀ, ಅವಕ್ಕೆ ಹಾಕ್ಯಾವ ನುಚ್ಚು ರೀ.
ಹ್ಞೂ ಹ್ಞೂ ಗಂಡ ಮರಿ ಅಟ್ಟ ಹಾಕಿರಿ, ಹೆಣ್ಣು ಮರಿಗೆ ಹಾಕಿರಿ?
ಇಲ್ರಿ, ಹೆಣ್ಮರಿ ಹಾಕೊಲ್ರಿ. ಹೆಣ್ಮರಿ ಮಾರೋದಿಲ್ಲಲ್ರಿ. ಅದಕ್ಕೆ ಹಾಕೊಲ್ರಿ, ಗಂಡ್ಮರಿ ಮಾರ್ತ.
ಒಟ್ಟು ಮಾರೋದು ಕಟ್ಟ ಮೇಸೋದು ಚಲೋ ತಂಗೆ.
ಮಾರೋದು ಕಟ್ಟ ಮಿಸೋದು.
ಹೆಣ್ಮರಿ ಯಾಕೆ ಮಾರಂಗಿಲ್ಲ?
ಹೆಣ್ಮರಿ ಕುರಿ ಆಗ್ಬೇಕಲ್ರಿ ಭಾಳ ಅಷ್ಟ.
ಕುರಿ ಭಾಳ ಮಾಡ್ಬೇಕು. ಎಷ್ಟು ಮಾಡ್ಬೇಕಂತ ಕನಸೈತಿ ನಿಂದ್ ಕುರಿ?
ಕುರಿ ಒಂದು 400 ರೀ.
400 ಅಟ್ಟ? ಈಗ ಅದಾವಲ್ಲ ಮತ್ತೆ 400?
ಇಲ್ರಿ, ಇವು 200 ಅಟ್ಟೆ ಇದಾವ್ರಿ.
200 ಅದಾವ?
ಹ್ಞೂ.
400 ಮಾಡ್ಬೇಕಂತದಿ ಒಟ್ಟ?
ಹ್ಞೂ.
ಒಟ್ಟು ಮಾಡೇ ಮಾಡ್ತಿ?
ಮಾಡ್ತೀನಿ ರೀ.
ಹ್ಞೂ, ಮಾವ ಕನ್ಯಾ ಕೊಡ್ತಾನ ಹೆಂಗೆ ಮತ್ತೆ?
ಏ, ಕೊಡ್ತಾನೆ.
ಇದೇನು ಮುಂಡ ಹಾಕೊಂಡು ಹೆಂಗಿದೆ?
ಹ್ಞೂ, ಮುಂದಾರ.
ಹಾಂ, ಏನು ಇಂಟಿ ಮುಂಡದಾಗ?
ಕುರಿ ಎಲ್ಲ ಕಬ್ಬಿನ್ಯಾಗ ಐತಿ ಹೋಕ್ಕವಲ್ರಿ ಆದ್ರಿ.
ಇದು ಪಿರ್ಪಿರುವುದು ನಿಂಗೆ ಬಾಯಿ ಇಟ್ಕೊಂಡ ಪೆಟ್ಟಿಗೆ ಬಂದ್ಬಿಡ್ತಾವ ಕುರಿ ಹೊಸು.
ಹಾಂ. ಹಿಂಗೆ ಓದದ್ರಿ.
ಹ್ಞೂ ಹ್ಞೂ ಕುರಿ ಆತಾವ ಮತ್ತೀಗ?
ಹಿಂಗೆ ಓದದ್ರಿ. ಮತ್ತೆ ಇದ ಚೂಜಿ, ಇದ ಔಷಧ ಹಾಕೋದ್ರಿ.
ನೀನು ಇಂಜೆಕ್ಷನ್ ನೀನು ಮಾಡ್ತಿ?
ಇಂಜೆಕ್ಷನ್ ಮಾಡಲ್ರಿ ನಾ.
ಔಷಧ ಹಾಕ್ತಿ?
ಔಷಧ.
ಹ್ಞೂ ಹ್ಞೂ ಔಷಧ ಕುಂಟು ಪುಂಟು ನೋಡ್ತೀವಿ ಒಟ್ಟ.
ಹಾಂ.
ಎಲ್ಲ ನಮ್ಮ ಕಾಕಾರ ಇಂಜೆಕ್ಷನ್ ಮಾಡ್ತಾರ್ರಿ.
ಹಾ.
ನಾವು ಸಣ್ಣ ಸಣ್ಣ ಮರಿಗಳ ಹೇಲಾತಿರ್ತಾವಲ್ರಿ ಹಾಲು ಕುಡ್ದು.
ಹಾ.
ಅವಕ್ಕೆ ಔಷಧ ರೀ.
ಯಾವ ಔಷಧ ಹಾಕ್ತೀವಿ ಅವಕ್ಕೆ?
ಅವಕ್ಕೆ ರೀ ಇದು ರೀ ಪೈನಾಪಲ್ ರೀ.
ಪೈನಾಪಲ್?
ಹ್ಞೂ.
ಹ್ಞೂ ಹ್ಞೂ.
ಪೈನಾಪಲ್ ರೀ, ಗಿಪ್ಪದ ಎಣ್ಣೆ ಅಂತ ಕೆಂಪು ಎಣ್ಣೆ ಇರತ್ತೆ ರೀ.
ಗಿಪ್ಪದೇನೆ?
ಹ್ಞೂ, ಅದನ್ನ ಹಾಕ್ತೀವಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ನೀವು ಟ್ಯಾಕ್ಟರ್ ತೊಗೋಬೇಕಿಲ್ಲ ಮತ್ತೆ?
ಎಲ್ಲ. ಏ ಇಲ್ರಿಪ್ಪ.
ಯಾಕ?
ಅಯ್ಯೋ, ನಮ್ಮ ಭಾಳ ಇಲ್ಲಲ್ರಿ.
ಏ ಅದಾವಲ್ಲ, ಇಷ್ಟು ಕುರಿ ಅದಾವ 200, ಮತ್ತು ಭಾಳ ಇಲ್ಲ ಅಂತೀಯಲ್ಲ.
ಏ 400 ಇದ್ರೆ ಟ್ಯಾಕ್ಟ್ರ್ ತಗೋತಾರೆ ಎಲ್ಲರೂ.
400 ಇದ್ರೆ ತೊಗೋಬೇಕಂತ ಏನು ರೂಲ್ಸ್ ಐತೆನ?
ಏ ಇಲ್ರಿಪ್ಪ, ಕುರಿ ಭಾಳ ಬೇಕಲ್ರಿ.
ಕುರಿ ಬೇಕಾ?
ಹ್ಞೂ, ಮತ್ತು ನಮ್ಮ ಮಾವಾರ್ರಿ, ಅವ್ರು 400 ಕುರಿದಾರ ಟ್ಯಾಕ್ಟ್ರ್ ತೊಗೊಂಡಾರ್ರಿ.
ಹ್ಞೂ ಹ್ಞೂ ಹ್ಞೂ.
400 300 ಇರ್ಬೇಕು ಟ್ಯಾಕ್ಟ್ರ್ ತೊಗೋಬೇಕಂದ್ರೆ ರೀ ಅವ್ರು.
ಹಾಂ, ಒಟ್ಟು 300 ಬೇಕು, ಒಟ್ಟು ಕುರಿ ಜಾಸ್ತಿ ಬೇಕು.
ಹ್ಞೂ, ಜಾಸ್ತಿ ಬೇಕು ರೀ.
ಹ್ಞೂ ಹ್ಞೂ.
ಮತ್ತು ಉತ್ಪನ್ನ ಬೇಕಲ್ರಿ, ಮರಿ ಕುರಿ ಇಳಿಬೇಕಲ್ರಿ.
ಹಾಂ ಹಾಂ.
ಮತ್ತು ಕುರಿ ಇಳ್ದಾಗನ ರೀ ರೊಕ್ಕ ಬರತ್ತೆ ರೀ.
ರೊಕ್ಕ ಬರ್ತೈತಿ. ರೊಕ್ಕ ಬಂದ್ಮೇಲೆ ಟ್ಯಾಕ್ಟರ್ ತಗೋದು.
ಹ್ಞೂ ರೀ, ಮತ್ತು ಹ್ಞೂ ರೀ.
ಎಲ್ಲ ತಿಳ್ಕೊಂಡು ಬಿಡಿಯಲ್ಲ ನೀನು?
ಇಲ್ರಿ.
ಹಾಂ, ಒಟ್ಟು ಎಲ್ಲ ತಿಳ್ಕೊಂಬಿಟ್ಟು.
ಹ್ಞೂ.
ನೀ ಯಾವಾಗ ಮಾಡೋ 400?
ಅದು ಮಾರ್ತೇವೆ ರೀ.
ಹ್ಞೂ
ಹಿಂಗೆ ದೊಡ್ಡ ದೊಡ್ಡ ಇವು ಇದಾವಲ್ರಿ ಇವು.
ಹ್ಞೂ ಹ್ಞೂ.
ಇವು ಮರಿಗಳು ಇವಕ್ಕನ್ ಮಾರುವಂಗಿಲ್ಲ ರೀ.
ಹ್ಞೂ.
ಮಾರಲಿಲ್ಲ ಅಂದ್ರೆ ಆಕ್ಕವ್ರಿ 400 ಏನೋ 500 ಮಟ ಆಗ್ತಾವೆ.
ಒಂದು ವರ್ಷನ್ಯಾಗ ಹಾಕವ?
ಒಂದು ವರ್ಷನಾಗ ಆಗ್ತಾವೆ ರೀ.
ಹಾಂ, ಮಾರ್ಲಿಕ್ಕಂದ್ರೆ.
ಒಂದು ಒಂದು ಹೆಣ್ಮರಿ ಮಾರಬಾರ್ದು ರೀ.
ಹಾಂ.
ಬಿಟ್ರೆ ಬಿಟ್ರೆ ಕುರಿ ಅಂಬಲ್ರಿ.
ಹ್ಞೂ.
ಆಗ್ತಾವ್ರಿ 400. ನಮ್ಮವ್ರಿ ಮೊದಲು 100 ಅಟ್ಟ ಇದ್ದು ರೀ.
ಯಾವಾಗ?
ಈ ಹೋದ ಬರಿನ 100 ಅಟ್ಟ ಇದ್ದು ರೀ.
ಹಾಂ ಹಾಂ.
ಇದೇ ವರ್ಷ 200 ಆಗ್ಯಾವ ರೀ.
ಒಂದು ವರ್ಷನ್ಯಾಗ 100 ಮಾಡಿಬಿಟ್ರಲ್ಲ.
ಹಾಂ ರೀ. ಇವು ನೋಡ್ರಿ, ಈಗ ಬಿಟ್ಟು ನೋಡ್ರಿ ಇವಕ್ಕೆ.
ಹಾಂ.
ಇವು ಅವು ಅವು ಈ ಟಗರ ಇವಕ್ಕನ್ ಈಗ ಇವೆಲ್ಲ ಇದೇ ವರ್ಷ ಹುಟ್ಟಿದ್ದು.
ಹ್ಞೂ. ಇವೆಲ್ಲ ಇದು ವರ್ಷ ಹುಟ್ಟಿದ್ವು?
ಹೋದ ವರ್ಷ ಹುಟ್ಟಿದ್ದು ರೀ.
ಹ್ಞೂ ಹ್ಞೂ. ಹಾಂ, ಹೋದ ವರ್ಷ ಅಂದ್ರೆ. ಹ್ಞೂ ಹ್ಞೂ.
ಹ್ಞೂ, ಈಗ ಬಿಟ್ಟೆವು ಕುರಿ ಕುರಿ.
ಎಲ್ಲ ಹೆಣ್ಮರಿ ಜಾಸ್ತಿ ಬಿಟ್ಬಿಟ್ರಿ.
ಹಾಂ, ಹೆಣ್ಮರಿ ಜಾಸ್ತಿ ಬಿಟ್ಬಿಟ್ಟೇವ್ರಿ.
ಹ್ಞೂ.
ನಮ್ಮ ದೊಡ್ಡ ಭಾಳ ಇಲ್ರಿ.
ಹಾಂ.
ಎಲ್ಲ ಇಂಥವ್ನ ಅದಾವ್ರಿ, ಕರ್ಗಿದಾವ್ರಿ ನಾ.
ಎಲ್ಲ ಕರಿಗೆ ಅದಾವ. ಹ್ಞೂ ಹ್ಞೂ
ನೋಡ್ರಿ, ಎಲ್ಲ ಕರಿಗೊಳ್ರಿ ಈಗ ಇಳ್ದಾವ್ರಿ.
ಹ್ಞೂ ಹ್ಞೂ.
ಈ ಕರಿಗೆ ಹೋದ್ರಿ, ಇದು ಕರಿಗೆ, ಎಲ್ಲ ಕರ್ಗಿ ಭಾಳ ಅದಾವ್ರಿ.
ಈಗ ಇನ್ನೊಂದು ಸ್ವಲ್ಪ ಆದ್ರೆ ನಿಮ್ಮ ಅಪ್ಪರಿಗೆ ಬುದ್ಧಿ ಹೇಳ್ತೀನಿ ನೀನು.
ಇಲ್ರಿಪ್ಪ.
ಹಾಂ, ಅವ್ರಕ್ಕಿಂತ ಹುಷಾರು ಕಾಣ್ತೀನಿ ನೀನು.
ಇಲ್ರಿ. ಇಲ್ರಿ.
ಎಷ್ಟು ಜನ ನೀವು?
ನಾ ಒಬ್ಬವನ ರೀ, ನಮ್ಮ ಅಕ್ಕ, ನಮ್ಮ ತಂಗಿ, ಒಂದು ಮೂರು ಮಂದಿ ರೀ.
ಹಾಂ ಹಾಂ. ಸಾಲಿದ್ರೆ ಚಲೋ ಕಲಿತಿದ್ದೀನಿ ನಾನು.
ಈ ಕರೋನಾ ಬತ್ತಲ್ರಿ.
ಹ್ಞೂ
ಕರೋನಾ ಬರನ್ನ ರೀ ಇಲ್ಲೇ ಕುರಿಯಾಗ ಬಂದು ಬಿಟ್ಟಿನಿ ರೀ.
ಹ್ಞೂ
ಇಲ್ಲೇ ಕುರಿ ಮೇಯ್ಸ್ಕೋತ ಉಳ್ದೀನಿ ರೀ. ಹೊಳ್ಳಿ ನಾನು ಹೋಗ್ಲಿಲ್ಲ ರೀ.
ಹ್ಞೂ. ಅವರು ಕಳ್ಸಲಿಲ್ಲ ನೀನು?
ನಾನು ಅಪ್ಪಾರು ಕಳ್ಸಲಿಲ್ಲ ರೀ.
ನೀ ಫುಲ್ ಹುಷಾರಿದಿ, ಕುರಿಯಾಗ ಎಲ್ಲ ನೋಡ್ತಿ, ಉಸಾಬ್ರಿ ಪುಸಾಬ್ರಿ ಮಾಡ್ತಿ, ಕುಂಟೋ ಗಿಂಟೋ ನೋಡ್ತಿ ಅಂತೇಳಿ ನೀ ಇಟ್ಕೊಂಬಿಟ್ರ.
ಹ್ಞೂ.
ಹೌದಿಲ್ಲ?
ಹಾಂ.
ನೀನು ನಿಂತಲ್ಲಿ ನಿಂದಿರ್ತಿದ್ದೆ ಅಂದ್ರೆ ಕಳ್ಸಿ ಬಿಡ್ತಿದ್ರಿ ನೀನು ಊರಿಗೆ, ಮೊದ್ಲು ಇಲ್ಲಿಂದ ಹೋಗ ಅಂತೇಳಿ.
ಹಾಂ.
ಹೌದಿಲ್ಲ? ಈಗ ನಿಂಗೆಲ್ಲ ಗುರ್ತು ಸಿಗ್ತಾವ ಮರಿ ಇದ್ರಾಗ?
ಮತ್ತು ಹ್ಞೂ ರೀ.
ಈಗ ಈ ಕುರಿ ಒಂದು ಯಾರು ಬೇರೆದಾರ ಕುರಿಯಾಗ ಹೋದ್ರೆ ನಿಂಗೆ ಗುರ್ತು ಸಿಗ್ತಾವ?
ಗೊತ್ತಿರ್ತಾವ್ರಿ.
ಹಾಂ.
ಇದ ಕುರಿ ಇಲ್ಲ ಅನ್ನೋ ಗೊತ್ತಾಗತ್ತೆ ರೀ.
ಹ್ಞೂ. ಅದೇಂಗೆ ಗೊತ್ತಾಕೈತಿ ನಿಂಗೆ?
ಹಿಂಗೆ ಹಿಂಗೆ ಈಗ ನೋಡಿದ್ರಿ, ಹಿಂಗೆ ಅಡ್ಯಾಡುದ್ರಿ ಕುರಿಯಾಗ.
ಹ್ಞೂ
ಹಿಂಗೆ ಅಡ್ಯಾಡೋತ್ ಮುಂದೆ ರೀ ಹೊಳ್ಳ ಮಳ್ಳ ಅಡ್ಯಾಡುದ್ರಿ.
ಹ್ಞೂ
ಇಂಥದ ಒಂದು ಇಂಥ ಒಂದು ಬಿಳೆ ಕುರಿ ಎಲ್ಲ ಇಂಥವು ಎರಡು ಇರ್ತಾವೆ ರೀ. ಅಲ್ಲಿ ಒಂದು ಐತ್ರಿ, ಅಲ್ಲಿ ಒಂದು ಐತ್ರಿ.
ಹ್ಞೂ.
ಅಂಥವು ಎರಡು ಥರ ಕಟ್ಕೋದ್ರಿ, ಇಂಥವು ಎರಡ್ದಾವ ಅನ್ನೋದ್ರಿ.
ಹಾಂ ಹಾಂ.
ಅದ್ರೊಳಗ ಒಂದು ಒಂದ ಕಾಣ್ತಂದ್ರೆ ರೀ ನೋಡುದ್ರಿ, ಎರಡು ಸತ ನೋಡುದ್ರಿ.
ಹ್ಞೂ.
ಆ ಬಳಿಕ ನೋಡಿದ್ರಿ ಕುರಿ ಇಲ್ಲ ಅಂತೇಳಿ ಬೇರೆ ಥರ ಕುರಿಯಾಗ ಹೋಗಿ ಹಿಡ್ಕೋದ್ರಿ.
ಅವು ಜವಳಾಗಿರ್ತಾವ ಅವ?
ಹಾಂ.
ಜವಳದಾಗ ಹೋಗ್ಬಿಟ್ಟಿರ್ತಾವ.
ಜೋಳದಾಗ ರೀ ಹಿಂಗೆ ಹಿಂಗೆ ಮೇಯಾಕತ್ತಿರ್ತಾವೆ, ನಮ್ಮನ್ನ ಹಿಂಗೆ ಮೇಯಾತಿರ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಓಡಿ ಹೋಗಿ ಬಿಡ್ತಾವೆ ರೀ. ಅದಕ್ಕೆ ಅವ್ರ ಕುರಿಯಾಗ ಹೋದಂದ್ರೆ ರೀ
ಹ್ಞೂ.
ಮತ್ತ ಒಂದೊಂದ್ ನಿಂದ್ರಂಗಿಲ್ಲ ಅಂತಾರ, ಒದರ್ತಾವ ಅಂತಲ್ಲ ಬ್ಯಾರೆದಾರ ಕುರಿಯಾಗ ಹೋದ್ರ?
ಒದರ್ತಾವ್ರಿ ಅವು. ಒಂದ್ ದಿನ ಒದರ್ತಾವ, 2 ದಿನ ಒದರ್ತಾವ್ರಿ. ಮೂರನೇ ದಿನ ಗಪ್ಪ ಇರ್ತಾವ.
ಗಪ್ಪ ಆಗ್ಬಿಡ್ತಾವ ಅಲ್ಲೇ.
ಅಲ್ಲೇ ಗಪ್ಪ ಬಿಡ್ತಾವ್ರಿ.
ಅವಕ್ಕೂ ಕೂಡ ರೂಢಿಯಾಗಿ ನಿಂತು ಬಿಡ್ತಾವ.
ಹ್ಮ್.
ಹಂಗ ಯಾವ ಹೋಗ್ಯಾವಿಲ್ಲ ತಪ್ಪಕಟಾಗಿ?
ಹೋಗ್ಯಾವ್ರಿ.
ಮ್ಯಾಳಾಗೆ?
ಹೋಗ್ಯಾವ್ರಿ. ನಮ್ಮ ಒಂದ್ ಹೋಗಿತ್ರಿ. ಒಂದ್ ಕರಿಯದ್ ಮರಿ ಹೋಗಿತ್ರಿ.
ಹ್ಮ್ ಹ್ಮ್
ಇಂಥದನ್ನ ರೀ ಸಾನ್ ಮರಿ ರೀ ಇಟ್ಟಾರಿ. ಆದ್ರೆ 6 ತಿಂಗಳು ಹಿಡ್ಕೊಂಡ್ ಬಂದೇವ್ರಿ ಅದು.
6 ತಿಂಗಳು ಸಿಗ್ತದ?
ಹಾ.
6 ತಿಂಗಳು ಹೆಂಗ್ ಸಿಕ್ಕಿತ್ ಪದ?
ಆದ್ರೆ ನಾವು ಅವ್ರ ಕೂಡಿದ್ದು ರೀ. ಕೂಡಿದ್ರು ನಮಗ್ ಗೊತ್ತಾಗಿಲ್ರಿ ಅದ. ಇಂಥ ಮರಿಗಳು ಭಾಳ ಬಿಟ್ಟಿದ್ದಲ್ರಿ ಆಗ.
ಆ ಮರಿದ್ದ ನೀವು ಕರಿಗೆ ಗೊತ್ತ ಸಿಗಲ್ಲ ಲೌಟ?
ನಾವು ಇಂಥ ಭಾಳ ಇದ್ದು ಅಂದ್ರೆ ಗೊತ್ತಾಗಲ್ರಿ ಅವು.
ಹಾ, ದೊಡ್ಡ ಕುರಿದ್ರ ಗೊತ್ತ ಸಿಗ್ತಾವ.
ಗೊತ್ತ ಸಿಗ್ತಾವ್ರಿ. ಅದಕ್ಕಾಗಿ 6 ತಿಂಗಳು ಹೋತ್ರಿ. 6 ತಿಂಗಳ ಮ್ಯಾಲ ರೀ ಇಂಥವ್ ಕರಿಯವು ಮೂರ್ ಇದ್ದು ಅಂತೇಳಿ ನೋಡ್ಕೊಂಡ್ರಿ. ಅದೊಂದ್ ಹೌದ್ರಿ ಕರಿಯದ್ರಿ. ಅದೊಂದ್ರಿ, ಮತ್ತ ಅಲ್ಲೊಂದ್ ಐತ್ರಿ ಕರಿಯದು.
ಹ್ಮ್ ಹ್ಮ್
ಅದ ಮೂರ್ ಇದ್ದು ರೀ ಅವ, ಒಂದ್ ಇದ್ರಿಕಿಲ್ರಿ ಅದ. ಅದಕ್ಕಾಗಿ ರೀ ನೋಡಿದ್ರಿ ತರಕ್ ಐತ್ರಿ. ಈ ಕುರಿ ಎಲ್ಲ ಅನ್ನೋದು ಗೊತ್ತಾಯ್ತ್ರಿ. ಅದಕ್ಕಾಗಿ ಅವ್ರನ್ನ ಫೋನ್ ಹಚ್ಚಿ ಕೇಳಿದ್ರಿ, ಅವ್ರು ಇಲ್ಲ ಅಂದ್ರಿ. ಅದಕ್ಕೆ ನಾ ಅಪ್ಪಾರ್ದ ಅಲ್ಲಿ ಅವ್ರ ಕುರಿಗೆ ಹೋದ್ರಿ ಇತ್ರಿ ಅವಾಗ.
ಒಟ್ಟು ನಿಂಗೆಲ್ಲ ಗುರುತು ಸಿಗ್ತಾವ ಈಗ?
ಗುರು ಸಿಗ್ತಾವ್ರಿ.
ಹ್ಮ್ ಹ್ಮ್
3 ವರ್ಷ ಆತ್ರಿ ಇಲ್ಲಿ ಅದನ್ರಿ.
3 ವರ್ಷ ಆತ್ ಕುರಿಯಾಗದಿ.
ಹ್ಮ್.
ಲಾಕ್ಡೌನ್ ಚಲೋನ ಕಲ್ಸಿಬಿಡತ್ತೆ ನಿಂಗೆ ಪಾಠ.
ಹ್ಮ್.
ಏನು ಕಲ್ಸಿದ್ರು ಹೋಗಲ್ಲ ನಿಂಗೆ ಓಕೆ.
ಹಾಕನ್ ಕರೆ ರೀ, ಆ ಮನುಷ್ಯರ್ ಬೇಕಲ್ರಿ ಇಲ್ಲಿ.
ಆ ಮನುಷ್ಯರು ಬೇಕಾ? ಆ ಮನುಷ್ಯರು ಸಿಗೋಲಾಗ್ಯಾರ.
ಕುರಿ ಕಾಯಕ್ ಯಾರು ಬರ್ಲ ಅಂತಾರ ಬಿಡ್ರಿ. ಎಲ್ಲಾರು ರೀ ಬರೀ ಗೌಂಡಿ ಕೆಲ್ಸಕ್ಕೆ ಹೋಗ್ತಾರ್ರಿ. ದಿನ 400-500 ರೂಪಾಯಿ ಕೊಡ್ತಾರ್ರಿ. ಗೌಂಡಿ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್.